Hi, welcome back to my YouTube channel. ಹೇಗಿದ್ದೀರಿ ಎಲ್ಲರೂ? ಇವತ್ತು ನಾನು ನನ್ನ ಜಾಜುಗೆ ವ್ಯಾಕ್ಸಿನ್ ಹಾಕ್ಲಿಕ್ಕೆ ಅಂತ ಕರ್ಕೊಂಡೋಗ್ತಾ ಇದ್ದೇನೆ. ಕ್ಯಾಟಿಗೆ ವ್ಯಾಕ್ಸಿನ್ ಯಾಕೆ ಅಗತ್ಯ ಅಂದರೆ, ಅವುಗಳ ಆರೋಗ್ಯವಾಗಿರಲು ಮತ್ತು ಜ್ವರ, ವೈರಸ್ ಸೋಂಕುಗಳಿಂದ ರಕ್ಷಿತವಾಗಿರಲು ಲಸಿಕೆಗಳು ಬಹುಮುಖ್ಯವಾಗಿದೆ. ಬೆಕ್ಕಿನ ಪಂಜರದೊಳಗಿನ ಜೀವನಕ್ಕಿಂತ ಹೊರಗಿನ ಜೀವನದಲ್ಲಿ ಸೋಂಕುಗಳ ಅಪಾಯ ಹೆಚ್ಚು. ಲಸಿಕೆಗಳನ್ನು ಸರಿಯಾದ ಸಮಯಕ್ಕೆ ನೀಡಿದ ನೀಡಿದರೆ ಜೀವಕ್ಕೆ ಅಪಾಯವಾಗುವ ಕಾಯಿಲೆಗಳನ್ನು ತಡೆಯಬಹುದು. ಲಸಿಕೆಗಳು ಬೆಕ್ಕಿನ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ರೇಬಿಸ್ ಸೇರಿದಂತೆ ಹಲವಾರು ವೈರಸ್ ಸೋಂಕುಗಳು ಮಾನವರಿಗೆ ಸಹ ಹರಡಬಹುದಾಗಿದೆ. ಆದ್ದರಿಂದ ಲಸಿಕೆಗಳು ಬೆಕ್ಕಿಗೆ ಮಾತ್ರವಲ್ಲ, ನಿಮ್ಮ ಕುಟುಂಬಕ್ಕೂ ರಕ್ಷಣೆ ನೀಡುತ್ತದೆ. ಡಾಕ್ಟರ್ಗಳ ಸಲಹೆಯೊಂದಿಗೆ ಲಸಿಕೆಗಳನ್ನು ನೀಡುವುದು ಉತ್ತಮ. ನಾನು ಇವನನ್ನು ಲಸಿಕೆ ಹಾಕಲಿಕ್ಕೆ ಅಂತ ವನಸುಮ ವೆಟರ್ನರಿ ಕ್ಲಿನಿಕ್ಗೆ ಕರ್ಕೊಂಡು ಬಂದಿದ್ದೇನೆ. ಇದು ನಿಮಗೆ ನಾಗುರಿಯಲ್ಲಿ ಬರುತ್ತೆ. ಇಲ್ಲಿ ನೀವು ಬಂದರೆ ನಿಮ್ಮ ಕ್ಯಾಟ್ಸಿಗೆ ಅಥವಾ ಬೇರೆ ಯಾವುದೇ ನಿಮ್ಮ ಮನೆಯಲ್ಲಿ ಸಾಕುವಂಥ ಪ್ರಾಣಿಗಳಿಗೆ, ಯಾವುದೇ ತರಹದ ಪ್ರಾಣಿಗಳಿಗಾದರೂ ಲಸಿಕೆಗಳನ್ನು ಇವರು ಹಾಕುತ್ತಾರೆ. ಇವರ ಪ್ರೈಸ್ ಕೂಡ ನಿಮಗೆ ರೀಸನೇಬಲ್ ಆಗಿದೆ. ಅಂತೂ ಇಂತೂ ನಮ್ಮ ಜಾಜಿಗೆ ವ್ಯಾಕ್ಸಿನ್ ಹಾಕಿ ಆಯಿತು ನೋಡಿ. ಇನ್ನು ನನಗೆ ನೆಕ್ಸ್ಟ್ ಇವನನ್ನು ಕರ್ಕೊಂಡು ಹೋಗ್ಲಿಕ್ಕೆ ನೆಕ್ಸ್ಟ್ ಇಯರ್ ಹೇಳಿದ್ದಾರೆ. ನೆಕ್ಸ್ಟ್ ಇಯರ್ ಇದೆ ಏಪ್ರಿಲಿಗೆ ಸೆವೆಂಟೀನ್ತ್ಗೆ ನನಗೆ ನೆಕ್ಸ್ಟ್ ಒನ್ ಇಯರ್ ಬಿಟ್ಟು ನೆಕ್ಸ್ಟ್ ಕರ್ಕೊಂಡು ಹೋಗ್ಲಿಕ್ಕೆ. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು? ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. Thank you for watching.